ಶ್ರೀ ಅಂಜನಾದೇವಿಯೈ ನಮಃ. ವೃಶ್ಚಿಕ ರಾಶಿ ನವೆಂಬರ್ ತಿಂಗಳ ಭವಿಷ್ಯ 2025. ನೆನಪಿರಲಿ, ಈಗ ಮತ್ತೆ ಆಟ ಆರಂಭವಾಗಿದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಸ್ನೇಹಿತರೊಟ್ಟಿಗೆ ಹಂಚಿಕೊಳ್ಳಿ. ಮತ್ತು ವಿಶೇಷವಾಗಿ ನೋಡಿ, ಈ ಒಂದು ತಿಂಗಳಿನಲ್ಲಿ ನೀವು ಸುಬ್ರಹ್ಮಣ್ಯನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿರುತ್ತೆ, ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ಕಠಿಣವಾದಂತಹ ಮಾತುಗಳನ್ನು ಆಡುತ್ತೀರಾ ಮತ್ತು ಸಂತೋಷದಲ್ಲಾಗಲಿ ತುಂಬ ಅತಿರೇಕಕ್ಕೆ ಹೋಗುವ ಸಾಧ್ಯತೆಯು ಕೂಡ ಇದೆ. ಅಂದರೆ ಒಬ್ಬರ ಜೊತೆಯಲ್ಲಿ ನೀವು ಸಂತೋಷವನ್ನು ಮಾಡ್ತಾ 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 ಜಗಳಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರ್ತೀರಾ, ಆದರೆ ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ ನಿಮ್ಮ ಹಿತಶತ್ರುಗಳು ಅಥವಾ ಹೊರಗಿನ ಶತ್ರುಗಳು ನಿಮ್ಮ ಮೇಲೆ ಬಹಳಷ್ಟು ಕೆಟ್ಟ ಕಣ್ಣಿನ ದೃಷ್ಟಿಗಳನ್ನು ಇಟ್ಟಿರ್ತಾರೆ. ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಮತ್ತು ನಿಮ್ಮ ಮಾತು ಮುತ್ತಿನಂತಿರಬೇಕು. ನೀವು ಮಾತನಾಡುವಂತಹ ಮಾತಿಗೆ ಅವರೇ ಮರಳಾಗಬೇಕು. ಆ ರೀತಿಯಾದಂತಹ ಮಾತುಗಳನ್ನು ಆಡಿ ಮತ್ತು ಕಠಿಣವಾದಂತಹ ಮಾತನ್ನು ಆಡಲಿಕ್ಕೆ ಹೋಗಬೇಡಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ತಿಂಗಳ ಮಧ್ಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ಸಣ್ಣ ಪುಟ್ಟ ರೀತಿಯಾದಂಥ ತೊಂದರೆಗಳನ್ನು ಮಾಡ್ತಾ ಮಾಡ್ತಾ ಇರ್ತಾರೆ. ನಿಮ್ಮ ಹಿತಶತ್ರುಗಳಾಗಿರ್ಬೋದು ಅಥವಾ ಯಾರಾದರೂ ಒಬ್ಬರು ನಿಮ್ಗೆ ಏನಾದರೂ ಒಂದು ತೊಂದರೆಗಳನ್ನು ಮಾಡಬೇಕು ಅಂತ ಬರ್ತಾ ಇರ್ತಾರೆ. ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ತಿಂಗಳ ಅಂತ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಸಂತೋಷದಾಯಕವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತೀರಾ. ಯಾವುದೇ ರೀತಿಯಲ್ಲಿ ನಿಮಗೆ ಅಡ್ಡಿ ಆತಂಕಗಳು ಬರೋದಿಲ್ಲ. ಮತ್ತು ಕೆಲಸದಲ್ಲಿ ಬಹಳಷ್ಟು ಆಸಕ್ತಿಯನ್ನು ತೋರ್ತೀರಾ ಮತ್ತು ಬಹಳಷ್ಟು ಉತ್ಸಾಹದಿಂದ ಕೆಲಸವನ್ನು ಮಾಡ್ತೀರಾ. ಆ ಕೆಲಸದಲ್ಲಿ ನಿಮಗೆ ಕಾರ್ಯಸಿದ್ಧಿ ಆಗತ್ತೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯೋಗದಲ್ಲಿ ನೋಡಿ, ವೃತ್ತಿಯಲ್ಲಿ ಉನ್ನತಿಗೆ ಅವಕಾಶಗಳಿವೆ. ನೆನಪಿರಲಿ, ಮತ್ತೆ ಈಗ ಆಟ ಆರಂಭ ಆಗಿದೆ ವೀಕ್ಷಕರೇ. ನೋಡಿ, ಇಷ್ಟು ದಿವಸ ನಿಮಗೆ ಯಾರ್ಯಾರು ತೊಂದರೆಗಳನ್ನು ಮಾಡಿ ಅಥವಾ ನಿಮ್ಮ ಕೆಲಸದಿಂದನೇ ತೆಗೆದಾಕ್ಸ್ಬೇಕು ಅಂತ ಬಹಳಷ್ಟು ಪಿತೂರುಗಳನ್ನು ಮಾಡಿ ಬಹಳಷ್ಟು ತೊಂದರೆಗೀಡನ್ನು ಮಾಡಬೇಕು, ಇವ್ರಿಗೆ ಏನಾದರೂ ಒಂದು ರೀತಿಯಲ್ಲಿ ಮಾಡಿಬಿಟ್ಟು ಇವರಿರ್ತಕ್ಕಂತಹ ಸ್ಥಾನವನ್ನೇ ಡಿಪ್ರೊಮೋಟ್ ಮಾಡಬೇಕು ಅಂತ ಬಹಳಷ್ಟು ಜನಗಳು ನಿಮ್ಮನ್ನು ಕಾಯ್ತಾ ಇದ್ರು. ಆದರೆ ಅದ್ಯಾವುದು ಕೂಡ ನಿಮ್ಮ ಮುಂದೆ ನಡೆಯೋದಿಲ್ಲ. ನಿಮ್ಮ ಆಟ ಪ್ರಾರಂಭವಾಗಿದೆ. ಯಾಕೆಂದರೆ ನೀವಿರ್ತಕ್ಕಂತಹ ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಬರುತ್ತೆ. ಆ ಹೊಸ ಜವಾಬ್ದಾರಿಯಿಂದ ನಿಮ್ಮ ಜೊತೆಲಿರ್ತಕ್ಕಂಥವರಿಗೆ ಸ್ವಲ್ಪ ಆದಷ್ಟು ಹೊಟ್ಟೆ ಕಿಚ್ಚು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ನೀವು ಮಾತನಾಡುವಂತಹ ಮಾತು ಮುತ್ತಿನಂತಿರಬೇಕು. ಯಾಕೆಂದರೆ ನೀವು ಯಾವಾಗ ಅತಿರೇಕವಾಗಿ ಅಥವಾ ಬಹಳಷ್ಟು ನೇರವಾಗಿ ಮಾತಾಡ್ತೀರೋ ಅದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮ್ಮ ವೃತ್ತಿಯ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಮತ್ತು ಹೊಸ ಜವಾಬ್ದಾರಿಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನೀವೊಂದು ಸರ್ಕಾರಿ ನೌಕರಿ ಆಗಿರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳೇ ಆಗಿರಬಹುದು, ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿರಂತರವಾಗಿ ನೀವು ಕೆಲಸವನ್ನು ಮಾಡ್ತೀರಾ, ಓಕೆನಾ? ಬಹಳಷ್ಟು ನಿರಂತರವಾಗಿ ಕೆಲಸವನ್ನು ಮಾಡ್ತೀರಾ. ನಿಮಗೆ ನಿಮ್ಮ ಹಿರಿಯ ಅಧಿಕಾರಿಗಳು 8 ಅವರ್ ನಿಮಗೆ ಕೆಲಸ ಕೊಟ್ಟಿದ್ರೆ ನೀವು 11 ಅವರ್ ಕೆಲಸಗಳನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ಸ್ಟ್ರೈನನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಆರ್ಥಿಕವಾದಂಥ ನೆಮ್ಮದಿಯ ಜೀವನ. ನೋಡಿ, ಧನಲಾಭ ಆದರೂ ಕೂಡ ಸ್ವಲ್ಪ ಜಾಗೃತರಾಗಿ ಇರಿ. ಯಾವುದೇ ವ್ಯಕ್ತಿಗೆ ಹಣವನ್ನು ಕೊಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ಅಥವಾ ನೀವು ಹಣವನ್ನು ಯಾರ ಬಳಿಯಲ್ಲಾದರೂ ಸಹಾಯವನ್ನು ಕೇಳಬೇಕಾದ್ರೆ ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಿ ಅನ್ನೋದರಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಣ ಎಷ್ಟೇ ಬಂದರೂ ಕೂಡ ನಿಮಗೆ ಅತೃಪ್ತಿ ಇರೋದಿಲ್ಲ, ತೃಪ್ತಿ ಇರೋದಿಲ್ಲ. ಮತ್ತು ಬಹಳಷ್ಟು ರೀತಿಯಾದಂಥ ಇನ್ನೂ ಹಣ ಬರಬೇಕು, ನನಗೆ ಇಷ್ಟೇ ಬಂತು ಅಂತ ಹೇಳಿಕೊಂಡು ಬಹಳಷ್ಟು ಗಿಲ್ಟ್ ಫೀಲ್ ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನಿಮ್ಮ ಕೆಲಸ, ನೀವಿರ್ತಕ್ಕಂತಹ ಕೆಲಸದಲ್ಲಿ ಅಥವಾ ಕಾರ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ನೆಮ್ಮದಿದಾಯಕವಾದಂಥ ಜೀವನ ನಿಮಗೆ ಇರುತ್ತೆ. ಹಿಂದೆ ಏನೋ ಒಂದು 4-5 ತಿಂಗಳ ಹಿಂದೆ ಬಹಳಷ್ಟು ಹಣಕಾಸಿನಲ್ಲಿ ಒಂದೊಂದು ರೂಪಾಯಿಗೂ ಎರಡೆರಡು ರೂಪಾಯಿಗೂ ಅಥವಾ ಒಂದೊಂದು EMI ಕಟ್ಟೋದಕ್ಕೂ ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ಬಿಟ್ಟಿರ್ತೀರ. ಆದರೆ ಆ ಹಿಂದೆ ಏನು ನೀವು ಬಾಕಿಯನ್ನು ಉಳಿಸ್ಕೊಂಡು ಬಿಟ್ಟಿರ್ತೀರಲ್ಲ, ಆ ಎಲ್ಲ EMIಗಳನ್ನು ನೀವು ಕಟ್ಟಿ ಅದರಿಂದ ಹೊರಗಡೆ ಬರಲಿಕ್ಕೆ ಒಂದು ಹೊಸ ಅವಕಾಶಗಳು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾಕೆ ಜಾಗರೂಕರಾಗಿರ್ಬೇಕು ಅಂತ ನಾನು ಹೇಳಿದ್ದು ಅಂದರೆ, ನೀವು ಹೊಸ ವಸ್ತುಗಳು ಮೇಲೆ ಆದಷ್ಟು ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ಯಾವುದೋ ಒಂದು ಒಳ್ಳೆ ಫೋನ್ ಬಂತು ಅಂತ ಹೇಳಿದ ತಕ್ಷಣನೋ, ಅಥವಾ ಒಂದು ಒಳ್ಳೆ ಡ್ರೆಸ್ ಬಂತು ಅಂತ ಹೇಳಿದ ತಕ್ಷಣನೋ, ಅಥವಾ ಅದಕ್ಕೆ ಒಂದು EMI ಮಾಡುವಂಥ ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಜಾಗೃತರಾಗಿ ಇರಿ. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ಉದ್ಯಮ. ನೋಡಿ, ಸ್ಥಿರವಾದ ಬೆಳವಣಿಗೆಯನ್ನು ನಿರೀಕ್ಷಿಸಬಹುದು. ಇದು ಭವಿಷ್ಯದಲ್ಲಿ ಉತ್ತಮ ಸ್ಥಾನಕ್ಕೆ ತಲುಪಲು ಸಹಾಯವನ್ನು ಮಾಡುತ್ತದೆ. ಅಂದರೆ ನಿಮ್ಮ ವ್ಯವಹಾರಕ್ಕೆ ಏನು 10 ವರ್ಷದ ಒಂದು ಯೋಜನೆಯನ್ನು ಇಟ್ಟಿರ್ತೀರ ನೋಡಿ, ಈ ಬಿಸ್ನೆಸ್ಗೆ ಇವತ್ತಿಗೆ ನಾನು ಒಂದು ಬೀಜವನ್ನು ಬಿತ್ತಿದ್ರೆ ದೊಡ್ಡ ಹೆಮ್ಮರವಾಗಿ ಬೆಳೆಯುವಂತಹ ಸಾಧ್ಯತೆ ಇದೆ ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದುಕೊಂಡಿರ್ತೀರ ನೋಡಿ, ಅದು ಖಂಡಿತವಾಗಿಯೂ ಖಚಿತವಾಗಿಯೂ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಹೊಸ ವ್ಯಾಪಾರ ಅಥವಾ ಹೊಸ ಉದ್ಯಮಗಳನ್ನು ಯಾರ್ಯಾರು ಈ ಒಂದು ನವೆಂಬರ್ ತಿಂಗಳಿನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀರಲ್ಲ, ಅವ್ರಿಗೆಲ್ಲ ಬಹಳಷ್ಟು ರೀತಿಯಾದಂಥ ಧನಲಾಭ ಉಂಟಾಗುವಂತಹ ಸಾಧ್ಯತೆ ಇದೆ. ಅಂದರೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲ್ಲ, ಆ ರೀತಿಯಾದಂಥ ನಿಮಗೆ ನಿಮ್ಮ ಹಣಕಾಸಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂತಹ ಸಾಧ್ಯತೆ ಇದೆ. ಆ ರೀತಿಯಾದಂಥ ಯಾರ್ಯಾರು ಯೋಜನೆಯನ್ನೇ ಇಟ್ಕೊಂಡು ನೀವು ಉದ್ಯಮವನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ತಿಂಗಳಿನಲ್ಲಿ ನಿಮ್ಮ ಉದ್ಯಮದ ಬಗ್ಗೆ ನೋಡೋದಾದ್ರೆ ಲಾಭಕರವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ನೀವು ಆದಷ್ಟು ಸ್ವಲ್ಪ 10 ವರ್ಷಕ್ಕೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಆದಷ್ಟು ಯೋಜನೆಯನ್ನು ರೂಪಿಸ್ಕೊಳ್ಳಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಅವರು ಇವತ್ತಿನ ಲಾಭವನ್ನು ನೋಡ್ತಾ ಇರಲಿಲ್ಲ, 10 ವರ್ಷದ ಹಿಂದಿನ ಲಾಭವನ್ನು, ಮುಂದಿನ ಲಾಭವನ್ನು ನೋಡ್ತಾ ಇದ್ರು. ಆ ರೀತಿಯಾದಂಥ ಒಂದು ಮೈಂಡ್ಸೆಟ್ಟನ್ನು ಇಟ್ಕೊಂಡು ನೀವು ವ್ಯವಹಾರ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಯನ ಪ್ರಾರಂಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ, ಗೃಹ ಸೌಖ್ಯವಿರುತ್ತದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ನಿಮ್ಮ ನಡವಳಿಕೆ ಸ್ವಲ್ಪ ವಿಚಿತ್ರವಾಗಿ ಕೂಡ ಇರುತ್ತೆ. ಯಾಕೆಂದರೆ ನಿಮ್ಮ ನಡವಳಿಕೆ ಬಗ್ಗೆ ನಿಮ್ಮ ಮನೆಯವರು ಬಹಳಷ್ಟು ಗಮನವನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ನಡವಳಿಕೆ ಹಾಗೂ ನಿಮ್ಮ ವರ್ತನೆಯನ್ನು ಆದಷ್ಟು ಹಿಡಿತವನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ ಮತ್ತು ಅತಿಯಾದ ಮಾತುಗಳನ್ನು ಆಡಲಿಕ್ಕೆ ಹೋಗಬೇಡಿ. ಅತಿಯಾದಂತಹ ಮಾತುಗಳನ್ನು ಮಾಡಲಿಕ್ಕೆ ಹೋದರೆ ಅಥವಾ ಅತಿಯಾದಂತಹ ಪ್ರೀತಿ ತೋರಿಸ್ಲಿಕ್ಕೆ ಹೋದರೆ ಅದು ನಿಮ್ಮನ್ನು ಹರ್ಟ್ ಮಾಡುತ್ತೆ, ಅದು ನಿಮ್ಮನ್ನು ನೋವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಈಗಿನ ಒಂದು ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಅತಿಯಾದಂತಹ ಪ್ರೀತಿ ಕೊಟ್ಟರು ತಪ್ಪೆ, ಅಥವಾ ಪ್ರೀತಿ ಕೊಟ್ಟಿಲ್ಲ ಅಂದ್ರೂ ಕೂಡ ತಪ್ಪೆ. ಹಾಗಾಗಿ ಎಲ್ಲವೂ ಕೂಡ ಒಂದು ಲಿಮಿಟಲ್ಲಿ ಇರಬೇಕು. ಹಾಗಾಗಿ ನಿಮ್ಮ ವಿಚಿತ್ರ ವರ್ತನೆಯಿಂದ ಆದಷ್ಟು ಸ್ವಲ್ಪ ನಿಮ್ಮನ್ನು ನೀವು ಕಂಟ್ರೋಲನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ. ಮತ್ತು ಕೆಲವೊಂದು ಸಮಯದಲ್ಲಿ ಅವ್ರು ಮಾಡುವಂಥ ಒಂದು ಕುಟುಂಬದಲ್ಲಿ ಬಹಳಷ್ಟು ಅನುಮಾನಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವು ಸ್ವಲ್ಪ ಜಾಗೃತರಾಗಿ ನಿಮ್ಮ ಅನುಮಾನವನ್ನು ಆದಷ್ಟು ದೂರ ಇಟ್ಟು ನಿಮ್ಮ ಪ್ರೀತಿ ಬಾಂಧವ್ಯದ ಜೊತೆ, ಅಂದರೆ ನಿಮ್ಮ ಪ್ರೇಯಸಿ ಜೊತೆ ಅಥವಾ ನಿಮ್ಮ ಹೆಂಡತಿಯ ಜೊತೆ ಆದಷ್ಟು ಸಂತೋಷದಿಂದ ಇರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಏಕೆಂದರೆ ಕೆಲವೊಂದು ಸಂದರ್ಭದಲ್ಲಿ ಅನುಮಾನವನ್ನು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದು ಯಾವ ರೀತಿಯಲ್ಲಿ ಬೇಕಾದರೂ ಆಗಬಹುದು. ಆ ಅನುಮಾನವನ್ನು ನಿಮ್ಮ ಮನಸ್ಸಿನಿಂದ ತೆಗೆದಾಕ್ಬಿಟ್ಟು ಒಂದು ಹೊಸ ಜೀವನವನ್ನು ಮಾಡ್ತಾ ಹೋಗಿ, ನಿಮಗೆ ಶುಭವಾಗುತ್ತೆ. ಕೌಟುಂಬಿಕ ಜೀವನದಲ್ಲಿ ಲಾಭವಿದೆ ಮತ್ತು ತಿಂಗಳ ಪ್ರಾರಂಭದಲ್ಲಿ ಅಂದರೆ ಲಾಭವಿದೆ. ನಿಮ್ಮ ವೈವಾಹಿಕ ಜೀವನ ಬಹಳಷ್ಟು ಸಂತೋಷದಾಯಕವಾಗಿರ್ತೀರ. ಆದರೆ ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಗಂಡ ಹೆಂಡತಿ ನಡುವೆ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬನ್ನಿ, ನಿಮಗೆಲ್ಲ ಕೂಡ ಒಳ್ಳೆಯದಾಗತ್ತೆ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋಣ ಬನ್ನಿ. ನೋಡಿ, ಪ್ರೇಮ ಜೀವನ, ತಮ್ಮ ವೈಯಕ್ತಿಕ ವಿಷಯಗಳನ್ನು ರಹಸ್ಯವಾಗಿಡುವುದು ಒಳ್ಳೆಯದು. ನೋಡಿ, ನೀವು ಯಾರನ್ನೋ ಇಷ್ಟಪಡ್ತಾ ಇರ್ತೀರಾ, ಅಥವಾ ನಿಮ್ಮ ತಂಗಿಯೋ ಅಥವಾ ಅಣ್ಣನೊಟ್ಟಿಗೆಯೋ ಅಥವಾ ತಾಯಿಯೊಟ್ಟಿಗೆ ಹೇಳುವುದು ಒಳ್ಳೆಯದಲ್ಲ ಈ ಒಂದು ತಿಂಗಳಿನಲ್ಲಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಥವಾ ನಿಮ್ಮ ಮನೆಯವರೊಟ್ಟಿಗೆ ನೀವು ಒಪ್ಪಿಸಿ ಮದುವೆನ ಆಗಬೇಕು ಅಂತ ಯಾರ್ಯಾರು ಅಂದುಕೊಂಡಿರ್ತೀರ ನೋಡಿ, ಸ್ವಲ್ಪ ಹೇಳದೇ ಇರೋದೇ ಒಳ್ಳೆಯದು ಈ ತಿಂಗಳು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಗುಪ್ತ ವಿಷಯಗಳು, ನಿಮ್ಮ ಒಂದು ವಿಷಯಗಳು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಅಥವಾ ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹೇಳಲಿಕ್ಕೆ ಹೋಗಬೇಡಿ. ನೀವು ಮತ್ತು ನಿಮ್ಮ ಪ್ರಿಯಕರ ಅವರ ಮಧ್ಯೆ ಇರತಕ್ಕಂಥ ಬಾಂಧವ್ಯ ಯಾರಿಗೂ ಕೂಡ ಹೇಳಲಿಕ್ಕೆ ಹೋಗಬೇಡಿ ಅನ್ನೋದನ್ನು ಈ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹೇಳಿದ್ರೆ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ ನೋಡಿ, ನಿಮ್ಮ ಕಷ್ಟ ಕಾಯಿಲೆಗಳಿಗೆ ನೀವೇ ಕಾರಣರಾಗಿರ್ತೀರಾ. ಅಂದರೆ ನೀವಾಗ ನೀವೇ ಮಾನಸಿಕ ಒತ್ತಡಗಳನ್ನು ಹುಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇರೋದಿಲ್ಲ. ನೀವಾಗೆ ನೀವೇ ಕಾಯಿಲೆಯನ್ನು ಹುಟ್ಟಿಸಿಕೊಳ್ಳುವಂತಹ ಸ್ವಭಾವ ನಿಮ್ಮದಾಗಿರುತ್ತದೆ. ಆದಷ್ಟು ಸ್ವಲ್ಪ ವ್ಯಾಯಾಮವನ್ನು ಮಾಡಿ, ನಿಮಗೆ ಲಾಭವಾಗುತ್ತದೆ. ಮತ್ತು ನಿಮ್ಮ ದೇಹವನ್ನು ಆದಷ್ಟು ದಂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿ. ಭಯದ ವಾತಾವರಣ ಬಿಟ್ಟು ಹೊಸ ಜೀವನದ ಬದುಕಿಗೆ ಹೆಜ್ಜೆಯನ್ನು ಇಡ್ತಾ ಹೋಗಿ, ನಿಮಗೆ ಶುಭವಾಗುತ್ತೆ. ಆರೋಗ್ಯದಲ್ಲಿ ಲಾಭವಿದೆ ಮತ್ತು ನೀವಾಗ ನೀವೇ ಕಾಯಿಲೆಗಳನ್ನು ಹುಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಲಾಭವಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಲಾಭವಿದೆ. ಇಷ್ಟು ಈ ಒಂದು ವೃಶ್ಚಿಕ ರಾಶಿಯ ನವೆಂಬರ್ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆದಾಗಲಿ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗಲಿ. ಹರಿ ಓಂ.